ಪ್ರಮುಖ ಸಮಿತಿಗಳು ಅಂದ್ರೆ ಇಲ್ಲಿ ತನಕ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಪರೀಕ್ಷೆಗಳಲ್ಲಿ ಕೇಳಲಾಗಿರುವ ಎಲ್ಲ ಕಮಿಟೀಸ್ ಇವು ಪ್ರಮುಖವಾಗಿ K S, P D O ಮತ್ತು ವಿಲೇಜ್ ಅಕೌಂಟೆಂಟ್ಕ ಈ ಕಮಿಟಿ ಮತ್ತು ಅದರ ಉದ್ದೇಶದ ಕುರಿತು ಒಂದರೇ ಅಥವಾ ಎರಡು ಕ್ವಶನ್ಗಳು ಕೇಳಿರ್ತಾನೆ ಸರ್. ಫಸ್ಟ್ ಎಸ್ ರಾಧಾಕೃಷ್ಣ ಆಯೋಗ, ಇದು ಸ್ವತಂತ್ರ ಭಾರತದ ಮೊದಲ ಶಿಕ್ಷಣ ಸಮಿತಿಯಾಗಿದೆ ಅಥವಾ ಏನಂದ್ರೆ ಕಮಿಟಿಯಾಗಿದೆ. ಸ್ವತಂತ್ರ ಭಾರತದ ಮೊದಲ ಶಿಕ್ಷಣ ಸಮಿತಿ ಯಾವಾಗ ರಚನೆ ಆಯಿತು ಅಂದ್ರೆ ಹತ್ತೊಂಬತ್ ನೂರ ನಲವತ್ತೆಂಟು. ಎಸ್ ರಾಧಾಕೃಷ್ಣ ಯಾರು? ಮೈಸೂರು ವಿಶ್ವವಿದ್ಯಾಲಯದಲ್ಲಿ ತತ್ವಶಾಸ್ತ್ರದ ಪ್ರಾಧ್ಯಾಪಕರು ಆಗಿದ್ದರು. ಭಾರತದ ಮೊದಲ ಉಪರಾಷ್ಟ್ರಪತಿ. ಹಾಗಾದರೆ ಭಾರತದಲ್ಲಿ ಮೊದಲಿಗೆ ಎರಡು ಬಾರಿ ಉಪರಾಷ್ಟ್ರಪತಿ ಹುದ್ದೆ ಅಲಂಕರಿಸಿದರು. ಇನ್ನ ಇವರಿಗೆ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಭಾರತ ರತ್ನ ಸಿಕ್ಕದು. ಆ ನಂತರ ಇವರು ಭಾರತದ ರಾಷ್ಟ್ರಪತಿಯಾದರು. ಅಂದ್ರೆ ಎರಡನೆಯ ಭಾರತದ ರಾಷ್ಟ್ರಪತಿಯಾಗಿರುವರು. ಇವರು ತತ್ವಜ್ಞಾನಿ, ಫಿಲಾಸಫರ್. ಹಾಗಾದರೆ ಇವರು ಬರೆದಿರುವ ಪುಸ್ತಕ Bhagavatism, a Hindu view of life ಇಂಥ ಪುಸ್ತಕಗಳನ್ನು ಬರೆದಾರ. ನೆಕ್ಸ್ಟ್ ಕೊಠಾರಿ ಶಿಕ್ಷಣ ಸಮಿತಿ ಅಥವಾ ಕೊಠಾರಿ ಆಯೋಗ ನೈನ್ಟೀನ್ ಸಿಕ್ಸ್ಟಿ ಫೋರ್ ಶಿಕ್ಷಣದ ಕುರಿತು. ಹಾಗಾದರೆ ತ್ರಿಭಾಷಾ ಸೂತ್ರ ಹೇಳ್ತು. ತ್ರಿಭಾಷಾ ಸೂತ್ರ ಅಂದ್ರೆ ಟೆಂತಕ್ಕ ಕನ್ನಡ, ಇಂಗ್ಲಿಷ್, ಹಿಂದಿ ಅಥವಾ ಕನ್ನಡ, ಇಂಗ್ಲಿಷ ಮತ್ತು ಸಂಸ್ಕೃತ ಹಿಂಗ ಮೂರು ಭಾಷೆಗಳನ್ನ ಅಧ್ಯಯನ ಮಾಡಬೇಕು ಅಂತ ಹೇಳಿ ಹೇಳ್ತು. ಹಾಗಾಗಿ ತ್ರಿಭಾಷಾ ಸೂತ್ರ ಇವರೇ ಹೇಳಿದ್ದು. ಆಚಾರ್ಯ ನರೇಂದ್ರ ದೇವ ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ರಾಜಕೀಯ ಮತ್ತು ಸಂವಿಧಾನಾತ್ಮಕ ಸ್ಥಿತಿಗಳ ಕುರಿತು ಅಧ್ಯಯನ, ಅಂದ್ರೆ ಇದನ್ನು ಶಿಕ್ಷಣದ ಕುರಿತು. ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರ್ ಅಥವಾ ಬರೇ ಮೊದಲಿಯಾರ್ ಆಯೋಗ ಪ್ರೌಢ ಶಿಕ್ಷಣದ ಕುರಿತು, ಪ್ರೌಢ ಶಿಕ್ಷಣ ಅದರ ಕುರಿತು ಅಧ್ಯಯನ ನಡೀತು. ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಒಂದು ಜಾರಿಗೆ ತಂದಿದ್ರು. ಯಾರು ಅಂದ್ರೆ ಪ್ರಧಾನಿ Rajiv Gandhi, nineteen eighty six new education policy. ಮತ್ತೊಮ್ಮೆ ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದದ ಟೂ ತೌಸಂಡ್ ಟ್ವೆಂಟಿ. ಇದು ಹೆಂಗೆ ಆಗ್ತದ ಅಂದ್ರೆ five plus three plus three plus four ಈ ರೀತಿ ಏನದ ಶಿಕ್ಷಣದ ಹಂತಗಳು ಒನ್ ಟು ಫಿಫ್ತ್, ನಾನಂತರ ಆರು ಏಳು ಎಂಟು ಒಂಬತ್ತು ಹತ್ತು ಅನ್ನು ಅಂದ್ರೆ ಇದ್ರದ್ದು ಒನ್ ಟು ಫಿಫ್ತ್ ರೀ, six seven eight nine ten, ಆ ನಂತರ ಕಾಲೇಜ್ದು ಈ ಹಂತಗಳನ್ನು ತಗೊಂಡಿರ್ತದ. ಲಾಸ್ಟ್ ಡಿಗ್ರಿ ಮಟ್ಟಕ್ಕೆ ನಾಲ್ಕು ವರ್ಷಗಳಾದ ಒಂದು ಡಿಗ್ರಿ ಅಂತ ಹೇಳಿ ಹೇಳ್ತದೆ ಇದು. ಅಂದ್ರೆ ನ್ಯೂ EDUCATION ಪಾಲಿಸಿ. ನೆಕ್ಸ್ಟ್ ಇಲ್ಲಿ ಏನದ ನೋಡಿ, ನಂದನ ನೀಲಖೇಣಿ ಸಮಿತಿ. ಇವರು ಸ್ಪರ್ಧಾತ್ಮಕ ಪರೀಕ್ಷೆಗಳ ಸುಧಾರಣೆಗಾಗಿ. ನಂದನ ನೀಲಖೇಣಿಯವರು ಮತ್ತೆ ಏನಿದ್ರು, ಆಧಾರ್ ಕಾರ್ಡ್ ಅಂತ ಹೇಳಿ ಬರ್ತದಲ್ಲ, ಅದರದ್ದು ಆಕ್ಚುಲಿ ಏನದಂದ್ರ ಮೂಲ ರೂಪರೇಷೆ ರೂಪಿಸಿಕೊಟ್ಟವರೇ ನಂದನ ನೀಲಖೇಣಿಯವರು. ನೆಕ್ಸ್ಟ್ ಮೆಕಾಲೆ ಆಯೋಗ ಹದಿನೆಂಟು ನೂರ ಮೂವತ್ತೈದು ಭಾರತದಲ್ಲಿ ಇಂಗ್ಲಿಷ್ ಮಾಧ್ಯಮದ ಶಿಕ್ಷಣಕ್ಕೆ ಅನುಮತಿ ಕೊಡ್ತು. ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ಜಾರಿಗೆ ತೊಂಬ ಅಂತೇಳಿ ಹೇಳದವರು ರಾಜಾ ರಾಮ್ ಮೋಹನ್ ರಾಯ್. ಇದು P D O exam previous. ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ಜಾರಿಗೆ ತಂದವರು ಲಾರ್ಡ್ ವಿಲಿಯಂ ಬೆಂಟಿಂಕ. ಅದಕ್ಕಾಗಿ ಅವನಿಗೆ ಭಾರತದ ಇಂಗ್ಲಿಷ್ ಶಿಕ್ಷಣದ ಪಿತಾಮಹ ಅಂತೇಳಿ ಕರೀತಾರ. ಚಾರ್ಲಸ್ ವುಡ್ ಆಯೋಗ ಹತ್ತೊಂಬತ್ ನೂರ ಐವತ್ನಾಲ್ಕು ಸಾರ್ವಜನಿಕ ಶಿಕ್ಷಣ ಇಲಾಖೆ D D P I office ಚಾಲು ಆಗ್ತದ. ಹಾಗಾದ್ರೆ ವುಡ್ಸ್ ವರದಿಯನ್ನು ಭಾರತದ ಶಿಕ್ಷಣದ ಮ್ಯಾಗ್ನಾ ಕಾರ್ಟ್ ಅಂತ ಹೇಳಿ ಕರೀತಾರ. ಇದೇ ವರದಿಯಿಂದ ಭಾರತದೊಳಗ ಮೂರು ವಿಶ್ವವಿದ್ಯಾಲಯ ಸ್ಥಾಪನೆ ಆಗ್ತವ. ಹತ್ತೊಂಬತ್ ನೂರ ಐವತ್ತೇಳರಲ್ಲಿ ಮೊದಲನೆಯ ವಿಶ್ವವಿದ್ಯಾಲಯ ಸ್ಥಾಪನೆ ಅಂದ್ರ ಸ್ವ ಮೊದಲಿಗೆ ಭಾರತದೊಳಗ ಮೂರು ವಿಶ್ವವಿದ್ಯಾಲಯಗಳು ಸ್ಥಾಪನೆಯಾಗಲಿಕ್ಕೆ ಕಾರಣೀಭೂತವಾದ ಆಯೋಗ ಯಾವುದು ವುಡ್ಸ್ ಆಯೋಗ. ಒಂದನೇದ್ದು ಕಲ್ಕತ್ತಾ. ಭಾರತದ ಮೊದಲ ವಿಶ್ವವಿದ್ಯಾಲಯ ಯಾವುದು? ಕಲ್ಕತ್ತಾ. ಮುಂಬೈ, ಮದ್ರಾಸ್. ಈ ರೀತಿ ಅಂದ್ರೆ ಮೂರು ಯೂನಿವರ್ಸಿಟಿಗಳು ಸ್ಥಾಪನೆಯಾಗಲಿಕ್ಕೆ ಇದೇ ವರದಿ ಕೊಟ್ಟಿದ್ದು. ಹಂಟರ್ ಆಯೋಗ ಹದಿನೆಂಟುನೂರ ಎಂಬತ್ತೆರಡು ಲಾರ್ಡ್ ರಿಪ್ಪನನ ಕಾಲದಲ್ಲಿ ಶಿಕ್ಷಣದ ಸುಧಾರಣೆ. ರೇಲಿಗ್ ಆಯೋಗ ವಿಶ್ವವಿದ್ಯಾಲಯಗಳ ಸುಧಾರಣೆಗಾಗಿ ಹತ್ತೊಂಬತ್ ನೂರ ಎರಡು. ಇದು ಏನಂದ್ರ ಲಾರ್ಡ್ ಕರ್ಜನ್ ನೇಮಕ ಮಾಡಿರ್ತಾನ ರೇಲಿಗ್ ಆಯೋಗ ಯೂನಿವರ್ಸಿಟಿ ಸುಧಾರಣೆ ಮಾಡಕ್ಕ. ಹದಿನೆಂಟು ನೂರ ಹದಿಮೂರರ ಚಾರ್ಟರ್ ಕಾಯ್ದೆಯದೊಳಗ ಭಾರತದಲ್ಲಿಯ ಶಿಕ್ಷಣದ ಅಭಿವೃದ್ಧಿಗಾಗಿ ಒಂದು ಲಕ್ಷ ರೂಪಾಯಿ ಹಣ ಮೀಸಲು ಇಡಲಾಯಿತು. ಆದರೆ ಯಾವ ಭಾಷೆಗೆ ಹಣ ಖರ್ಚು ಮಾಡುವ ಅನ್ನೋದು ಡಿಸೈಡ್ ಆಗಿರ್ಲಿಲ್ಲ. ಪ್ರತಿ ವರ್ಷ ಹಣ ತೆಗೆದಿಟ್ರು, ಬಟ್ ಖರ್ಚು ಮಾಡದೆ ಹಂಗೆ ಉಳಿತು. ನೆಕ್ಸ್ಟ್ ಸ್ಯಾಡ್ಲರ್ ಆಯೋಗ ಹತ್ತೊಂಬತ್ ನೂರ ಹದಿನೇಳು ಶಿಕ್ಷಣದ ಸುಧಾರಣೆಗಾಗಿ ಲಾರ್ಡ್ ಚೇಮ್ಸ್ಫರ್ಡ್ ನೇಮಕ ಮಾಡಿದ್ದ. ಲಿಂಡ್ಸೆ ಆಯೋಗ ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತು ಶಿಕ್ಷಣದ ಸುಧಾರಣೆ. ನೆಕ್ಸ್ಟ್ ಹಾರ್ಟೋಗ್ ಸಮಿತಿ ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತು ಶಿಕ್ಷಣದ ಸುಧಾರಣೆಗಾಗಿ ನೇಮಕ. ಈ ಆಯೋಗ ನೇಮಕ ಮಾಡಿದವರು ಲಾರ್ಡ್ ಇರ್ವಿನ್. ವಾರ್ಧಾ ಯೋಜನೆ ಹತ್ತೊಂಬತ್ ನೂರ ಮೂವತ್ತೇಳರಲ್ಲಿ ಗಾಂಧೀಜಿಯವರು ವಾರ್ಧಾ ಶಿಕ್ಷಣ ಸಮಿತಿ ಅಂತೇಳಿ ರಚನೆ ಮಾಡಿರ್ತಾರ. ಹಾಗಾದ್ರೆ ಅವಾಗ ವೈಸರಾಯ ಲಾರ್ಡ್ ಲಿನ್ ಲಿತ್ಗೋ ಇರ್ತಾರ. ನೆಕ್ಸ್ಟ್ ಜಾಕೀರ್ ಹುಸೇನ್ ಸಮಿತಿ. ಇವರು ಏನಂದ್ರ ಹತ್ತೊಂಬತ್ ನೂರ ಮೂವತ್ತೇಳರಲ್ಲಿ ಶಿಕ್ಷಣದ ಸುಧಾರಣೆ ಲಾರ್ಡ್ ಲಿನ್ಲಿತ್ಗೋನಿಂದ ನೇಮಕ. ಸಪ್ರು ಸಮಿತಿ, ಸಪ್ರು ಹತ್ತೊಂಬತ್ ನೂರ ಮೂವತ್ನಾಲ್ಕು ಶಿಕ್ಷಣದ ಸುಧಾರಣೆ.
ಸಾರ್ಜೆಂಟ್ ಸಮಿತಿ ಹತ್ತೊಂಬತ್ ನೂರ ನಲವತ್ನಾಲ್ಕು ಪ್ರಾಥಮಿಕ ಶಾಲೆಗಳ ಸ್ಥಾಪನೆಗೆ ಸಲಹೆ ಕೊಡ್ತು. ಅವಾಗ ಲಾರ್ಡ್ ವೆವೆಲ್ ಇರ್ತಾರಲ್ಲಿ, ಪ್ಲಸ್ ಉಚಿತ ಶಿಕ್ಷಣ ಕಡ್ಡಾಯ ಜಾರಿಗೆ ತೊಂಬ ಅಂತೇಳಿ ಸಾರ್ಜೆಂಟ್ ಆಯೋಗ ಹೇಳ್ಯದ. ಐ ಚಿ ಸಿ ಎನ್ ಸಮಿತಿ ಹದಿನೆಂಟು ನೂರ ಎಂಬತ್ತಾರು ಲಾರ್ಡ್ ಡಫ್ರಿನ್ ನೇಮಕ ಶಿಕ್ಷಣದ ಸುಧಾರಣೆಗಾಗಿ. ಲೀ ಕಮಿಷನ್ ಲೀ ಕಮಿಷನ್ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕು ಸಿವಿಲ್ ಸರ್ವಿಸ್ I A S ಬಗ್ಗೆ. ಹಾಗಾದ್ರೆ ಲಾರ್ಡ್ ರೀಡಿಂಗ್ ನೇಮಕಗೊಂಡರು. ಇದೇ ವರದಿಯಿಂದ ಯು ಪಿ ಎಸ್ ಸಿ ಸ್ಥಾಪನೆಗೊಂಡರು, Union Public Service Commission. U P S C ಹತ್ತು ಯು ಪಿ ಎಸ್ ಸಿ ಯಾವ ವರ್ಷ ಸ್ಥಾಪನೆಗೊಂಡಿದೆ ವಿತ್ ಡೇಟ್ ಕೇಳೋಣ ಎಸ್ ಎಸ್ ಸಿಗೆ, ಅದು ಕಾಮೆಂಟ್ಸ್ ಬಾಕ್ಸ್ನಾಗ ಹಾಕ್ರಿ sir. U P S C ಸ್ಥಾಪನೆಗೊಂಡ ವರ್ಷ. ಟಿ ಎಸ್ ಆರ್ ಸುಬ್ರಹ್ಮಣ್ಯಂ ಎರಡ್ ಸಾವಿರದ ಹದಿನೈದು ಹೊಸ ಶಿಕ್ಷಣ ನೀತಿಯ ವಿಕಾಸದ ಕುರಿತು ಅಧ್ಯಯನ. ರಾಜ ಚೆಲ್ಲಯ್ಯ ಇನ್ಮ್ಯಾ ಟ್ಯಾಕ್ಸ್ ಸಂಬಂಧ ತೆರಿಗೆ ಸುಧಾರಣೆ, ಇದು ಡೈರೆಕ್ಟ್ ಇಂಡೈರೆಕ್ಟ್ ಎರಡು. ಹಾಗಾಗಿ ರಾಜ ಚೆಲ್ಲಯ್ಯಗ ಭಾರತದ ತೆರಿಗೆಯ ಸುಧಾರಣೆಗಳ ಪಿತಾಮಹ ಅಂತೇಳಿ ಕರೀತಾರ. ರೇಖಿ ಸಮಿತಿ ಇವರು ಟ್ಯಾಕ್ಸ್ ರಿಫಾರ್ಮರ್, ತೆರಿಗೆ ಸುಧಾರಣೆಗಳ ಕುರಿತು. ರೇಖಿ ಆದ ತಕ್ಷಣ ನೆಕ್ಸ್ಟ್ ಕೇಳ್ಕರ್ ಸಮಿತಿ ತೆರಿಗೆ ಸುಧಾರಣೆ. ಈ ಕೇಳ್ಕರ್ ಸಮಿತಿ ವಿಶೇಷವಾಗಿ ಸಂಪತ್ತು ತೆರಿಗೆ ರದ್ದುಪಡಿಸಲು ಸೂಚನೆ ನೀಡಿತ್ತು. ನೆಕ್ಸ್ಟ್ ನರಸಿಂಹ ಕಮಿಟಿ ಬ್ಯಾಂಕಿಂಗ್ ಸುಧಾರಣೆ. ಎರಡದವ್ರಿ ನರಸಿಂಹ ಕಮಿಟಿನೇ ಒಬ್ಬರ ಹೆಸರಲ್ಲೇನೆ. ಒಂದನೇ ಸಲ ಬ್ಯಾಂಕಿಂಗ್ ಅದ, ಆಮ್ಯಾಗ ಎರಡನೇ ಸಲ ತೆರಿಗೆ ಸುಧಾರಣೆ ಅದ. ನೆಕ್ಸ್ಟ್ ಇಲ್ಲಿದಿಂದ ಆರ್ಥಿಕ ಸುಧಾರಣಾ ಸಮಿತಿಗಳು. ಶಾಂತನಾಮ್ ಸಮಿತಿ ಇದು ಏನದ ಭ್ರಷ್ಟಾಚಾರವನ್ನು ನಿಯಂತ್ರಣ ಮಾಡಲು ಸೂಚನೆ ಕೊಡಲಾಗಿತ್ತು. ಜಿ ವಿ ರಾಮಕೃಷ್ಣ ಬಂಡವಾಳ ಹಿಂತೆಗೆತದ ಕುರಿತು ಅಧ್ಯಯನ. ಭಾರತದಲ್ಲಿ ಹೂಡಿಕೆಯಾದ ಬಂಡವಾಳ ವಾಪಸ್ ಬೇರೆ ದೇಶದವ್ರು ತೆಗೆದುಕೊಂಡು ಯಾಕೆ ಹೋಗ್ತಾರ ಅನ್ನೋದು ಅಧ್ಯಯನ ಮಾಡಕ್ಕ. ಸಿ ರಂಗರಾಜನ ಸಮಿತಿ ಬಡತನದ ಅಳತೆಯ ವಿಧಾನ ಸೂಚಿಸುವುದು. ಸಿ ರಂಗರಾಜನ ಸಮಿತಿ ಬಿ ಪಿ ಎಲ್ ಸೂಚನೆ ಮಾಡಕ್ಕ ಅದು ಹೇಳಿತ್ತು. ಸಾಮಾಜಿಕ ಸುಧಾರಣಾ ಸಮಿತಿ ಇವು ಏನದಾವಲ್ಲ, ಇವು ಒಂದಿಷ್ಟು ಪಿ ಡಿ ಒದೊಳಗ ಈ ಸೊಸೈಟಿ ಎನ್ನುವುದು ಸಂ ಭಾರತದ ಸಮಾಜ ತಿಳಿದಲ್ಲ, ಅದಕ್ಕೆ ಕೋರಿಲೇಟೆಡ್ ಅದಾವ ಸರ್ ಇವು.
ಮಂಡಲ್ ಆಯೋಗ, ಇವರು ಆಕ್ಚುಲಿ ಬಿಹಾರದ ಮಾಜಿ ಮುಖ್ಯಮಂತ್ರಿಗಳ್ರಿ, ಬಿ ಪಿ ಮಂಡಲ್ ಅಂತ ಹೇಳಿ. ಇವರು ಬ ಬಿಹಾರದ ಮಾಜಿ ಮುಖ್ಯಮಂತ್ರಿ ಇದ್ರು. ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತರಲ್ಲಿ ಆಯೋಗ ನೇಮಕ ಆಯಿತು. ಹಾಗಾದ್ರೆ ಏನದಂದ್ರೆ ಈ ಆಯೋಗ ಶೇಕಡ ಇಪ್ಪತ್ತೇಳರಷ್ಟು ಒ ಬಿ ಸಿ ಮೀಸಲಾತಿಗೆ ಸಲಹೆ ಕೊಡ್ತು. ಇದನ್ನ ಎಪ್ಪತ್ತೊಂಬತ್ತರದಾಗ ಅಪಾಯಿಂಟ್ ಆಗ್ಯದ, ತೊಂಬತ್ತರದಾಗ ವರದಿ ಜಾರಿಗೆ ಬಂದದ ಸರ್. ಅಂದ್ರೆ ಎಪ್ಪತ್ತೊಂಬತ್ತರದಿಂದ ತೊಂಬತ್ತು ಯಾರು ಜಾರಿಗೆ ತಂದ್ರಂದ್ರ ಒ ಬಿ ಸಿ ಎನ್ನುವುದು ವಿ ಪಿ ಸಿಂಗ್. ಮೀರಾ ಸೇಠ್ ಸಮಿತಿ ಕೈಮಗ್ಗಗಳ ಅಭಿವೃದ್ಧಿಯ ಕುರಿತು, ಹ್ಯಾಂಡ್ ಕ್ರಾಫ್ಟ್ ಕೈಮಗ್ಗಗಳ ಅಭಿವೃದ್ಧಿಯ ಕುರಿತು. ಸಂತಾನಂ ಸಮಿತಿ ಚುನಾವಣೆಯಲ್ಲಿ ಭ್ರಷ್ಟಾಚಾರ ನಿಯಂತ್ರಣ ಮಾಡೋದು. ವಾಂಚು ಸಮಿತಿ, ವಾಂಚು ವಾಂಚು ಸಮಿತಿ ರಾಜಕೀಯ ನಿಧಿಯ ಕುರಿತು. ಈ ಪಾರ್ಟಿ ಫಂಡ್ ಅಂತ ಕೊಡ್ತಾರಲ್ರಿ ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ಗಳು, ಪಕ್ಷಗಳಿಗೆ ಏನದ ನಿಧಿ ಅಥವಾ ಸಹಾಯಧನ ಅಂತ ಕೊಟ್ಟಿರ್ತಾರಲ್ಲ, ಅದರ ಕುರಿತು ಅಧ್ಯಯನ ಮಾಡೋದು. ತಾರ್ಕುಂಡೆ ಸಮಿತಿ ಚುನಾವಣಾ ಸುಧಾರಣೆಗಳ ಕುರಿತು. ನೆಕ್ಸ್ಟ್ ದಿನೇಶ್ ಗೋಸ್ವಾಮಿ, ಇದನ್ನು ಚುನಾವಣಾ ಸುಧಾರಣೆ. ಓರಾ ಸಮಿತಿ ಚುನಾವಣಾದಲ್ಲಿ ರಾಜಕೀಯ ನಿಧಿಯ ಕುರಿತು ಇದು ಅಧ್ಯಯನ ಮಾಡ್ತು. ಹಾಗಾದರೆ ಚುನಾವಣೆಗಳ ಕುರಿತು ಅಧ್ಯಯನ ಮಾಡುವುದಕ್ಕ ಸೆಫಾಲಜಿ ಕೆ ಎಸ್ ನೈಂಟಿ ಏಟ್ದಕ್ಕೆ ಸಾರಿ ಟೂ ತೌಸಂಡ್ ಫೈವ್ ದೊಳಗೆ ಕೇಳಿದ್ರಿ. ಸೆಫಾಲಜಿ ಚುನಾವಣೆಗಳ ಕುರಿತು ಅಧ್ಯಯನ ಮಾಡುವುದು ಸೆಫಾಲಜಿ. ಜೀವನ ರೆಡ್ಡಿ ಸಮಿತಿ ಚುನಾವಣೆಯ ಸುಧಾರಣೆ. ಇಂದ್ರಜೀತ್ ಗುಪ್ತಾ ಇದನ್ನು ಚುನಾವಣೆಯ ಸುಧಾರಣೆ ಅಂದ್ರೆ ರಾಜ್ಯ ನಿಧಿ ಬಳಕೆಯಾಗಿರುವುದರ ಬಗ್ಗೆ. ಇನ್ನು ಇತರೆ ಸಮಿತಿಗಳು ಎಸ್ ಆರ್ ಸಿ ತರ ಸ್ಟೇಟ್ ರಿಆರ್ಗನೈಸೇಷನ್ ಕಮಿಷನ್ ರಾಜ್ಯ ಪುನರ್ವಿಂಗಡಣಾ ಕಾಯ್ದೆ ಹತ್ತೊಂಬತ್ ನೂರ ಐವತ್ತು ಆರು ನವೆಂಬರ್ ಒಂದರಂದು ಇದರ ಆಧಾರದ ಮೇಲೆ ಭಾಷಾವಾರು ಆಧಾರದ ಮೇಲೆ ಹದಿನಾಲ್ಕು ರಾಜ್ಯ ಆರು ಕೇಂದ್ರಾಡಳಿತ ರಚನೆಯಾದವು. ಭಾರತದಲ್ಲಿ ಮೊದಲಿಗೆ ಭಾಷಾವಾರು ಆಧಾರದ ಮೇಲೆ ರಚನೆಗೊಂಡ ಮೊದಲ ರಾಜ್ಯ ಆಂಧ್ರ ಪ್ರದೇಶ. ಅವಾಗ ಅದರ ರಾಜಧಾನಿ ಕರ್ನೂಲ್ ಇತ್ತು ಫಸ್ಟ್. ನೆಕ್ಸ್ಟ್ ಕಪೂರ್ ಆಯೋಗ ಗಾಂಧೀಜಿಯವರ ಹತ್ಯೆಯ ಕುರಿತು ಅಧ್ಯಯನ ನಡೆಸಿದೆ. ಹಾಗಾದರೆ ಖೋಸ್ಲಾ ಆಯೋಗ ಸುಭಾಷ್ ಚಂದ್ರ ಬೋಸ್ ಹತ್ಯೆಯ ಕುರಿತು ಅಧ್ಯಯನ. ಸರ್ಕಾರಿಯ ಆಯೋಗ ಕೇಂದ್ರ ಮತ್ತು ರಾಜ್ಯಗಳ ನಡುಬರ್ಕ ಸಂಪತ್ತು ಅಥವಾ ಏನದಂದ್ರ ಈ ಅಧಿಕಾರ ಹಂಚಿಕೆಯ ಕುರಿತು ಅಧ್ಯಯನ. ಸರ್ಕಾರಿಯ ಆಯೋಗದ ವರ್ಷ ಕರೆಕ್ಟ್ ಗೊತ್ತಿರಲಿ, ಏಟಿ ತ್ರೀ. ಮುಖರ್ಜಿ ಆಯೋಗ ಮುಖರ್ಜಿ ಆಯೋಗ ಇದನ್ನು ಸುಭಾಷ್ ಚಂದ್ರ ಬೋಸ್ ಅವರ ಸಾವಿನ ಕುರಿತು. ನಾನಾವತಿ ಆಯೋಗ ಸಿಖ್ ವಿರೋಧಿ ದಂಗೆಗಳು ನೈನ್ಟೀನ್ ಏಟಿ ಫೋರ್ದಾಗ ಆಗ್ಯಾವಲ್ಲ ಅದರ ಕುರಿತು. ನರೇಂದ್ರ ಆಯೋಗ ಸಾರ್ವಜನಿಕ ಸೇವೆಗಳಲ್ಲಿ ಒ ಬಿ ಸಿಗಳ ಪ್ರಾತಿನಿಧ್ಯ ಶೇಕಡ ಎಷ್ಟು ಪರ್ಸೆಂಟೇಜ್ ಗೌರ್ಮೆಂಟ್ ಜಾಬ್ದೊಳಗ ಒ ಬಿ ಸಿ ಅದಾರ ಅನ್ನೋದು ಅಧ್ಯಯನ ಮಾಡ್ತು.
ನಾನಾವತಿ ಆಯೋಗ ಮತ್ತೊಂದ್ಸಲ ಆಗ್ಯದ ನೋಡಿ. ಗುಜರಾತಿನಲ್ಲಿ ನಡೆದ ಗೋಧ್ರಾ ಘಟನೆಯ ಕುರಿತು ತನಿಖೆ ನಡೆಸಿತು. ರಂಗನಾಥ್ ಮಿಶ್ರಾ ಆಯೋಗ ಭಾಷಾ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಸಮಸ್ಯೆಯನ್ನು ಅಧ್ಯಯನ ಮಾಡಿತು. ಯು ಸಿ ಬ್ಯಾನರ್ಜಿ ಆಯೋಗ ಇದನ್ನು ಗೋಧ್ರಾ ಹತ್ಯಾಕಾಂಡ. ಠಕ್ಕರ್ ಆಯೋಗ ಬಹಳ ಕಡೆ ಕೇಳ್ತಾರ. ನೈನ್ಟೀನ್ ಏಯ್ಟಿ ಫೋರ್ ಇಂದಿರಾ ಗಾಂಧಿಯವರ ಹತ್ಯೆ ಯಾವ ಡೇಟಿಗೆ ಆಗಿತ್ತು? October dash N. ಇನ್ನ ಪುಕ್ಕನ್ ಆಯೋಗ ಎರಡ್ ಸಾವಿರದ ಮೂರು ತೆಹಲ್ಕಾ ಟೇಪ್ ಹಗರಣ ಅಂತೇಳಿ ನಡೆದಿರ್ತದ, ಅದರ ಅಧ್ಯಯನ ಮಾಡ್ತು. ಉಪೇಂದ್ರ ಆಯೋಗ, ಈ ಉಪೇಂದ್ರ ಆಯೋಗ ಅವಾಗ ಕರೆಂಟ್ ಅಫೇರ್ಸ್ ಕೇಳಾರಿದು. ತಂಗಜಮ್ಮ ಮನೋರಮಾ ದೇವಿ ಮೇಲೆ ಅತ್ಯಾಚಾರ ಮಾಡಿರುವ ಪ್ರಕರಣವನ್ನು ಅಧ್ಯಯನ ಮಾಡಿತ್ತು. ಎಂ ಎಂ ಪೂಂಜಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧ, ರಿಲೇಶನ್ಶಿಪ್. ಶಹ ಆಯೋಗ ಹತ್ತೊಂಬತ್ ನೂರ ಎಪ್ಪತ್ತೇಳರಲ್ಲಿ ಇಂದಿರಾ ಗಾಂಧಿಯವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಹೇಳಿರ್ತಾರೆ, ಅದರದಿಂದ ಆಗಿರುವ ಸಮಸ್ಯೆಗಳನ್ನು ಅಧ್ಯಯನ ಮಾಡಕ್ಕೆ ನೇಮಕ ಆಗಿತ್ತು. ಏನ್ರಿ ತುರ್ತು ಪರಿಸ್ಥಿತಿಯ ಸಮಸ್ಯೆಗಳು. ಕಾಲೇಕರ್ ಆಯೋಗ ಸಮಾಜದಲ್ಲಿ ವಂಚಿತ ವರ್ಗಗಳ ಕಲ್ಯಾಣಕ್ಕಾಗಿ ಒಂದಿಷ್ಟು ಸಲಹೆ ಕೇಳಿದ್ರು. ಲಿಬ್ರಾನ್ ಆಯೋಗ ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆಗಿತ್ತಲ್ಲ, ಅದನ್ನ ಅಧ್ಯಯನ ಮಾಡ್ಯದ. ಓರಾಹ ಸಮಿತಿ ರಾಜಕಾರಣಿಗಳು ಮತ್ತು ಅಧಿಕಾರಶಾಹಿಗಳ ನಡುಬರಕ ಇರುವಂತಹ, ಅಂದ್ರೆ ಆಫೀಸರ್ಸ್ ಮತ್ತು ಪಾಲಿಟಿಷಿಯನ್ಸ್ ನಡುಬರಕ ಇರುವ ಕ್ರಿಮಿನಲ್ ಸಂಬಂಧಗಳನ್ನ ಅಧ್ಯಯನ ಮಾಡೋದು. ಏನ್ ನರಸಿಂಹ ಸಮಿತಿ ಹಣಕಾಸು ಸುಧಾರಣೆ, ಸುರೇಶ್ ತೆಂಡೂಲ್ಕರ್ ಬಡತನ ಅಧ್ಯಯನ ಬಿ ಪಿ ಎಲ್, ಶಾಂತನಂ ಆಯೋಗ ಕೇಂದ್ರ ಜಾಗೃತ ಆಯೋಗದ ಸ್ಥಾಪನೆ, ದಿನೇಶ್ ಗೋಸ್ವಾಮಿ ಚುನಾವಣೆ, ಇವರೆಲ್ಲ ಚುನಾವಣೆನೇ ನೋಡ್ರಿ. ತಾರ್ಕುಂಡೆ ಇಂದ್ರಜೀತ, ಅಬುಲ್ ಹಸನ್ ಸಣ್ಣ ಕೈಗಾರಿಕೆಗಳಲ್ಲಿ ಮೀಸಲಾತಿ, ಎನ್ ಸ್ವರ್ಣ ಸಿಂಗ ಸಮಿತಿ ಇದು ಏನ್ ಹೇಳ್ತದ, ಮೂಲಭೂತ ಕರ್ತವ್ಯಗಳ ಜಾರಿ ಅಂದ್ರ ಸಂವಿಧಾನದೊಳಗ ಭಾಗ ನಾಲ್ಕು ಎ ಎನ್ ಐವತ್ತೊಂದು ಎ ಟೋಟಲ್ ಈ ಸದ್ದ ಮೂಲಭೂತ ಕರ್ತವ್ಯಗಳು ಎಷ್ಟು ಅಂದ್ರ ಹನ್ನೊಂದು. ಹಾಗಾದರೆ ಏನದಂದ್ರ ಈ ಮೂಲಭೂತ ಕರ್ತವ್ಯಗಳನ್ನ ಅಳವಡಿಸಿಕೊಳ್ಳಲಕ್ಕ ಯಾವ ಸಮಿತಿ ಏನದಂದ್ರ ರಚನೆಯಾಗಿತ್ತು ಅಂದ್ರೆ ಸ್ವರ್ಣ ಸಿಂಗ. ಎಲ್ ಎಂ ಸಿಂಘ್ವಿ ಪಂಚಾಯತ್ಗಳ ಸುಧಾರಣೆಗಾಗಿ ಸಲಹೆ. ಅಶೋಕ್ ಮೆಹ್ತಾ ಎರಡು ಹಂತದ ಪಂಚಾಯತ್ ವ್ಯವಸ್ಥೆ. ಬಲವಂತರಾಯ್ ಮೆಹ್ತಾ ಮೂರು ಹಂತದ ಪಂಚಾಯತಿ ವ್ಯವಸ್ಥೆ. ನೆಕ್ಸ್ಟ್ ಲಿಂಗಡೋ ಸಮಿತಿ ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಈ ಸಿ ಆರ್ ಡಿ ಆರ್ ಅಂತೇಳಿ, ಸಾರಿ, ಅಲ್ಲಿ ಕಾಲೇಜೇ ಯೂನಿವರ್ಸಿಟಿದೊಳಗೂ ವಿದ್ಯಾರ್ಥಿಗಳ ನಡುಬರ್ಕ ಇಲೆಕ್ಷನ್ ನಡೀತಿದ್ದು, ಅದರ ಕುರಿತು ಒಂದಿಷ್ಟು ಗಲಾಟೆಗಳು ಸಂಭವಿಸ್ತಿದ್ದಲ್ಲ, ಅದನ್ನ ಅಧ್ಯಯನ ಮಾಡಕ್ಕ. ಹಂಟರ್ ಆಯೋಗ ಹತ್ತೊಂಬತ್ ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಪಂಜಾಬಿನ ಅಮೃತ್ಸರದಲ್ಲಿ ನಡೆದಿರುವ ಜಲಿಯನ್ ವಾಲಾಬಾಗ ಹತ್ಯಾಕಾಂಡ ಅಧ್ಯಯನ ಮಾಡಿತ್ತು. ಇನ್ನು ನೆಕ್ಸ್ಟ್ ಬಿ ಕೆ ಚತುರ್ವೇದಿ ನೈಸರ್ಗಿಕ ತೈಲಗಳ ಕುರಿತು ಅಧ್ಯಯನ ಮಾಡ್ತು. ಗಾಡ್ಗಿಲ್ ಸಮಿತಿ ಪಶ್ಚಿಮ ಘಟ್ಟಗಳ ಸಂರಕ್ಷಣೆ. ಕಸ್ತೂರಿ ರಂಗನ್ ಇದನ್ನು ಪಶ್ಚಿಮ ಘಟ್ಟಗಳ ಸಂರಕ್ಷಣೆ. ಮೋತಿಲಾಲ್ ನೆಹರು ಆಯೋಗ ಹತ್ತೊಂಬತ್ ನೂರ ಇಪ್ಪತ್ತೆಂಟು ನೆಹರು ಆಯೋಗ ಅಂತ ಹೇಳಿ ನೇಮಕ ಆಗಿರ್ತದ ಕಾಂಗ್ರೆಸ್ನಿಂದ. ಮೊದಲ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಆಡಳಿತ ಸುಧಾರಣಾ ಸಮಿತಿಯೊಳಗ ಲೋಕಪಾಲ ಲೋಕಾಯುಕ್ತ ಸಂಸ್ಥೆಗಳ ಸ್ಥಾಪನೆಗೆ ಇದು ಸಲಹೆ ಕೊಟ್ಟಿತ್ತು. ಬಟ್ಲರ್ ಆಯೋಗ ನೇಮಕ ಹತ್ತೊಂಬತ್ ನೂರ ಇಪ್ಪತ್ತೆಂಟು ಬ್ರಿಟಿಷರಿಗೆ ಮತ್ತು ಭಾರತೀಯ ರಾಜರ ನಡುವರಕ್ಕೆ ಏನು ಸಂಬಂಧದ ಸಂಬಂಧಗಳು ಯಾವ ಮಟ್ಟದಲ್ಲಿ ಅದಾವ ಅನ್ನೋದು ಅದು ಕೇಳಿತ್ತು. ನೆಕ್ಸ್ಟ್ ಸಾಚಾರ್ ಸಮಿತಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಸ್ಲಿಂ ಸಮುದಾಯದ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಲು. ಶ್ರೀಕೃಷ್ಣ ಆಯೋಗ ಮುಂಬೈದೊಳಗ ಬಾಂಬ್ ಸ್ಫೋಟ ಆಗಿರ್ತದ, ಅದನ್ನ ಅಧ್ಯಯನ ಮಾಡಕ್ಕ. ಸಚ್ಚಿದಾನಂದ ಸಿನ್ಹಾ ಸಂವಿಧಾನ ರಚನಾ ಸಭೆಗೆ ಮೊದಲ ತಾತ್ಕಾಲಿಕ ಅಧ್ಯಕ್ಷ. ಎಲ್ ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನ ರಚನಾ ಸಭೆಗೆ ಖಾಯಂ ಅಧ್ಯಕ್ಷ ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತಾರರಂದು. ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಆಗಸ್ಟ್ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತೇಳರಂದು. ನೆಕ್ಸ್ಟ್ ರಂಗನಾಥ ಮಿಶ್ರಾ ಧಾರ್ಮಿಕ ಭಾಷಾ ಅಲ್ಪಸಂಖ್ಯಾತ. ಏನ್ ಈ ಕಾಕೋರಿ ರೈಲು ದುರಂತ ಅಂತ ಹೇಳಿ ನಡೆದಿರ್ತದೆ ಇತಿಹಾಸ ಟ್ವೆಂಟಿ ಫೈವ್, ಅದನ್ನ ರಕ್ಷಣೆ ಮಾಡಕ ಮೋತಿಲಾಲ್ ನೆಹರು ಆಯೋಗ ರಚನೆ ಮಾಡಿರ್ತಾರೆ. ಯಾಕಂದ್ರೆ ಅವ್ರು ವಕೀಲರು ಇರ್ತಾರ. ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆ ನಿರ್ಧರಿಸಲು ರಿಂಗ್ ರಂಗರಾಜನ್ ತಾರಾಪುರ್ ಸಮಿತಿ ಇರುವುದು ಬಂಡವಾಳದ ಬಗ್ಗೆ. ಬಿ ಕೆ ಚತುರ್ವೇದಿ ತೈಲ ನಿರ್ಧಾರದ ಬಗ್ಗೆ. ರ್ಯಾಡ್ ಕ್ಲಿಫ್ ಭಾರತ ಮತ್ತು ಪಾಕಿಸ್ತಾನದ ಗಡಿ ರೇಖೆ. ಮಾಧವ್ ಮೆನಾನ್ ಸಮಿತಿ ಕ್ರಿಮಿನಲ್ ನ್ಯಾಯಾಲಯದ ರಾಷ್ಟ್ರೀಯ ನೀತಿಯ ಬಗ್ಗೆ. ಇಂಜೆಟ್ ಶ್ರೀನಿವಾಸ ಸಮಿತಿ ಕ್ರೀಡಾ ಸಂಕೇತದ ರಾಷ್ಟ್ರೀಯ ಕ್ರೀಡಾ ಸಂಕೇತ ರೂಪಿಸುವುದು. ಶುಂಗ್ಲು ಸಮಿತಿ ಕಾಮನ್ವೆಲ್ತ್ ಕ್ರೀಡಾಕೂಟಗಳಲ್ಲಿ ಭ್ರಷ್ಟಾಚಾರ ಆಗಿತ್ತು. ಎರಡ್ ಸಾವಿರದ ಹತ್ತರಲ್ಲಿ ಭಾರತದೊಳಗ ದೆಹಲಿದೊಳಗ ಕಾಮನ್ವೆಲ್ತ್ ಕ್ರೀಡಾ ಕ್ರೀಡಾಕೂಟ ನಡೆದಿತ್ತು. ಹಾಗಾಗಿ ಅದರದಾಗಿ ಆಗಿರುವ ಭ್ರಷ್ಟಾಚಾರವನ್ನು ತನಿಖೆ ಮಾಡಕ್ಕ ನೇಮಕ ಆಗಿತ್ತು. Abdul Kalam Azad nineteen forty seven Bharat Pakistan ಎನ್ನುವ ದೇಶ ವಿಭಜನೆ ನಿರ್ಣಯ ಇವರ ನೇತೃತ್ವದಲ್ಲಿ ಅಂತಿಮಗೊಳಿಸಲಾಯಿತು, ಡಿವೈಡ್ ಆಗಲಿ ಅಂತ ಹೇಳಿ. ದೀಪಕ್ ಪಾರಿಕ್ ಸಮಿತಿ ಮೂಲ ಸೌಕರ್ಯಗಳಿಗೆ ಆರ್ಥಿಕ ಸಹಾಯ ಕೊಡುವುದು. ನೆಕ್ಸ್ಟ್, ಇನ್ನ ಇಂದು ಮಲ್ಹೋತ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕ ಪಂಜಾಬಕ್ಕ ಪ್ರಧಾನಿ ನರೇಂದ್ರ ಮೋದಿಯವರು ಹೋಗಿರ್ತಾರ. ಸ್ವಲ್ಪ ಭದ್ರತೆಯಲ್ಲಿ ವ್ಯತ್ಯಾಸ ಆಗಿ ಕೇಸಂದ್ರ ಅವರನ್ನ ಒಂದು ಏನದ ಸೇತುವೆಯ ಮೇಲೇನೆ ಸುಮಾರು ಸಮಯ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಏನೋ ಅರ್ಧ ಗಂಟೆವರೆಗೆ ಅಲ್ಲೇ ಏನದಂದ್ರ ನಿಲ್ಸಿರ್ತಾರ. ಅದರಲ್ಲಿ ಆಗಿರುವಂತಹ ಅಂದ್ರ ಆ ಅವರ ಭದ್ರತೆಯಲ್ಲಿ ಆಗಿರುವ ಲೋಪದೋಷಗಳನ್ನು ಅಧ್ಯಯನ ಮಾಡಕ್ಕ ಇಂದು ಮಲ್ಹೋತ್ರಾ ಸಮಿತಿ ಮಾಡಿದ್ರು. ನೆಕ್ಸ್ಟ್, ಲಾಸ್ಟ್ ಇದು ಕೇಂದ್ರ ಸರ್ಕಾರದ ವೇತನ ಆಯೋಗ. ಒಂದನೇದ್ದು ಶ್ರೀನಾಥ್ ವರದರಾಜ್, ಜಗನ್ನಾಥ ದಾಸ್, ರಘುರಾವ್ ದಯಾಳ್, ಪಿ ಎನ್ ಸಿಂಗಾಲ್, ಐದನೇದು ರತ್ನವೇಲ್ ಪಾಂಡವ್. ಹಾಗಾದರೆ ಬಿ ಎನ್ ಶ್ರೀಕೃಷ್ಣ ಆರು, ಈ ಸದ್ಯಕ್ಕ ಅಶೋಕ್ ಕುಮಾರ್ ಮಾಥೂರ್ ಎರಡ್ ಸಾವಿರದ ಹದಿನೇಳು ಏಳನೇ ವೇತನ ಆಯೋಗದ್ದು ಅವರಲ್ಲಿ. ಹಾಗಾದರೆ ಏಳನೇ ವೇತನ ಆಯೋಗ ರಚನೆಯಾಗಿದ್ದು ಯಾವಾಗ? ಇದರದ ಬಗ್ಗೆ ಕಾನ್ಸೆಪ್ಟ್ಗಳು ಇಷ್ಟ ಅದಾವ. ಇದು ಕೆ ಪಿ ಎಸ್ ಸಿಗೆ ಹೊಂದಿಸಿ ಬರೆಯದಾಗ ಕ್ವಶನ್ ಕೇಳಿದ್ರು ಅದರ ಮ್ಯಾಗ. ಇವೆಲ್ಲ ಪ್ರಮುಖವಾದ ಸಮಿತಿಗಳು ಒಂದು ಕಡೆ ಲಿಸ್ಟ್ ಮಾಡಿಕೊಂಡು ಒಂದು ಎರಡು ಮೂರು ಸಲ ನೋಡ್ಕೊಂಡೇವಂದ್ರ ಎಕ್ಸಾಮ್ದೊಳಗ ಎಲ್ಲೋ ಪೂರಕವಾಗಿ ನಮಗೆ ಸಹಾಯಕ ಬರ್ತವೆ. ಎಲ್ಲರಿಗೂ ಧನ್ಯವಾದಗಳು.